Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಅಂದರೆ ಒಂದು ಲೈಕನ್ನು ಮಾಡಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೀನಾ ಪಾಪ ಸೂರ್ಯನ ಕೋಪ ಮಾಡ್ಕೊಂಡು ಹೋಗಿರ್ತಾಳೆ. ಮತ್ತು ಸೂರ್ಯನ ಪ್ರೀತಿ ನೋಡಿ ತಾನು ಮಾಡಿದ ತಪ್ಪು ಅಂತೇಳಿ ಮತ್ತೆ ಮನೆಗೆ ವಾಪಸ್ ಬಂದಿರ್ತಾಳೆ. ಈ ಕಡೆ ನೋಡಿದ್ರೆ ಮಂಜ ಕಾಗೆ ಸುಬ್ಬನ ಮಾತು ಕೇಳ್ಕೊಂಡು ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೋಗಿರ್ತಾನೆ. ಈ ವಿಷಯ ಎಲ್ಲ ಗೊತ್ತಾಗಿ ಮೀನಾ ಕೋಪ ಮಾಡಿಕೊಂಡು ಅವ್ರ ಅಮ್ಮನ ಮನೆಗೆ ಬಂದಿರ್ತಾಳೆ. ಎಲ್ಲೇ ಮೀನಾ, ಎಲ್ಲೇ ಹೋಗಿದ್ದೆ ನೀನು ಅಂತ ಕುಸುಮ ಅವ್ರು ಕೇಳ್ತಾ ಇದ್ದಾರೆ. ಏನೂ ಇಲ್ಲಮ್ಮ ಅಂತೇಳಿ ಹೂವು ಕಟ್ತಾ ಇರ್ತಾಳೆ. ಅವಾಗ ಮಂಜ ಬರ್ತಿದ್ದಂಗೆ ಮಂಜನ ಮೇಲೆ ಕೂಗಾಡೋಕೆ ಶುರು ಮಾಡ್ತಾಳೆ. ಏನೋ ನೀನು ನಿಮ್ಮ ಭಾವನ ಮೇಲೆ ಕಂಪ್ಲೇಂಟ್ ಕೊಡೋಷ್ಟು ದೊಡ್ಡವನಾಗಿ ಹೋಗ್ಬಿಟ್ಟಿದ್ಯೇನೋ ನೀನು? ಹಾಂ, ನಿಮ್ಮ ಭಾವನ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಲ್ವೇನೋ, ನಿಂಗೆ ಅದು ಗೊತ್ತಿದ್ದು ಗೊತ್ತಿದೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಿದ್ಯಾ ಅಂದರೆ ನೀನು ನನ್ನನ್ನು ಹುಡುಕ್ಬೇಕು ಅಂತ ಕೊಟ್ಟಿಲ್ಲ ಕಣೋ, ಅವ್ರ ಮೇಲಿರೋ ಕೋಪಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ಯಾ ಕಣೋ ನೀನು ಅಂತ ಹೇಳಿದಾಗ, ನಾನು ಆ ಥರ ಏನಿಲ್ಲ, ನೀನು ಕಾಣಿಸ್ತಾ ಇಲ್ಲ ಅಂತಲೇ ಕಂಪ್ಲೇಂಟ್ ಕೊಟ್ಟೆ ಅಂತ ಹೇಳಿದಾಗ, ಸರಿ ನಾನು ಕಾಣಿಸಿಲ್ಲ ಅಂತ ಎಲ್ಲೆಲ್ಲಿ ಹುಡುಕ್ತೆ ನೀನು ಅಂತ ಕೇಳಿದಾಗ ಅವನೇನೋ ಮಾತಾಡೋದಿಲ್ಲ. ನನ್ನನ್ನು ಎಲ್ಲೂ ಹುಡುಕ್ತೆ ಮಾಡ್ದೇ ಹೋಗಿ ಕಂಪ್ಲೇಂಟ್ ಕೊಡ್ತೀಯ ಅಂದರೆ ನಿನ್ನ ಉದ್ದೇಶ ನನ್ನ ಹುಡುಕ್ಬೇಕು ಅಂತಲ್ಲ ಕಣೋ, ಸೂರ್ಯರ ಮೇಲೆ ನಿನ್ನ ಕೋಪ ತೀರಿಸ್ಕೋಬೇಕು ಅಂತ. ಆದರೆ ಅವರು ಎಲ್ಲ ಕಡೆ ಹುಡುಕಿ ಮಾಡಿ ಕೊನೆಗೆ ಸ್ಟೇಷನ್ಗೆ ಹೋದರು. ಆದರೆ ನೀನು ಏನು ಮಾಡಿದೆ ಸ್ಟೇಷನ್ಗೆ ಹೋದರೆ, ಇದ್ರ ನಿನ್ನ ಉದ್ದೇಶ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ಕಣೋ ಅಂತ ಹೇಳಿ ಮೀನಾ ಚೆನ್ನಾಗಿ ಬೈದು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಕುಸುಮ ಮತ್ತು ಮಂಜಂಗೆ ಚೆನ್ನಾಗಿ ಬೈತಾಳೆ. ನೋಡ್ದೇನೋ ಸುಮ್ಮನೆ ಏನೇನೋ ಮಾಡೋಕ್ಕೆ ಹೋಗ್ತೀಯ ಕಣೋ ಕಿತಾಪತಿ, ನಿನಗೆ ಸೂರ್ಯ ಅವ್ರ ಮೇಲೆ ಕೊಡೋ ಅವಶ್ಯಕತೆ ಏನಿದೆಯೋ ಕಣೋ ಅಂತ ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮಂಜ ಬಂದ್ಬಿಟ್ಟು ಕಾಗೆ ಸುಬ್ಬನ್ ನೋಡ್ಕೊಂಡು ನಾವು ಸೂರ್ಯವ್ರ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗ್ಬಾರ್ದಾಗಿತ್ತು ಕಣೋ ನಮ್ಮ ಭಾವನ ಮೇಲೆ ಅಂತ ಹೇಳಿದ ತಕ್ಷಣ ಕಾಗೆ ಸುಬ್ಬನ್ ಶಾಕಾಗುತ್ತೆ. ಏ ಏನೋ ಮಾತಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಹ್ಞೂ ಕಣೋ ಸ್ವಲ್ಪ ಎಲ್ಲ ಕಡೆ ಹುಡುಕ್ಬೇಕಾಗಿತ್ತು, ಸುಮ್ಮನೆ ಹೋಗಿ ಹುಡುಕ್ಬಿಟ್ಟು ನಾವು ನಾನು ಕಂಪ್ಲೇಂಟ್ ಕೊಟ್ಟು ತಪ್ಪು ಮಾಡಿಬಿಟ್ಟೆ ಕಣೋ, ನಾವಿನ್ಮೇಲೆ ಸೂರ್ಯವ್ರ ತಂಟೆಗೆ ಹೋಗೋದು ಬೇಡ ಕಣೋ ಅಂತ ಹೇಳಿದ ತಕ್ಷಣ ಕಾಗೆ ಸುಬ್ಬನ್ ಶಾಕಾಗುತ್ತೆ. ಏ ಏನೋ ಮಾತಾಡ್ತಿದ್ಯಾ, ನಿನ್ನ ಉದ್ದೇಶ ಒಳ್ಳೇದೇ ಅಲ್ವೇನೋ ಇದ್ದಿದ್ದು, ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಹೇಳು ಪಾಪ, ನೀನು ನಿಮ್ಮ ಅಕ್ಕ ಕಾಣಿಸ್ತಿಲ್ಲ ಅಂತ ತಾನೇ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ ಅಂತ ಹೇಳಿದ್ರು, ಆದರೂ ನಾವು ಮಾಡಿದ ತಪ್ಪು ಕಣೋ, ಇನ್ಮೇಲೆ ನಾವಿಬ್ಬರು ಅವ್ರ ತಂಟೆಗೆ ಹೋಗೋದು ಬೇಡ ಅಂತ ಅಲ್ಲಿಂದ ಮಂಜು ಹೇಳ್ಬಿಟ್ಟು ಹೊರ್ಟೋಗ್ತಾನೆ. ಇವಾಗ ಕಾಗೆ ಸುಬ್ಬ, ಓ ಇವನು ಯಾಕೋ ಬಾವನ ಕಡೆ ಸೇರ್ಕೊತಾ ಇದ್ದಾನೆ ಅನಿಸುತ್ತೆ, ಹೇಗಾದರೂ ಮಾಡಿ ಇವ್ನು ಮತ್ತೆ ಇದು ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಮನೋಜ್ ಏನೋ ಆಫೀಸಲ್ಲಿ ಮೀಟಿಂಗ್ ಇದೆ ಅಂದ್ಬಿಟ್ಟು ಶೋರೂಮ್ಗೆ ರೋಹಿಣಿ ನೀನು ನೋಡ್ಕೊತಾ ಇರೋ ರೋಹಿಣಿ, ನಾನು ಸ್ವಲ್ಪ ಕ್ಲೈಂಟು ಜೊತೆ ಮೀಟಿಂಗ್ ಇದೆ, ನಾನು ಸ್ವಲ್ಪ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಸರಿ ಅಂದ್ಬಿಟ್ಟು ರೋಹಿಣಿ ಶಾಪಿಗೆ ಬರೋ ಅಷ್ಟರಲ್ಲೇ ಶಾಪಲ್ಲಿ ಬಂದ್ಬಿಟ್ಟು ಎಲ್ಲ ಐಟಮ್ಸ್ನ ಯಾರೋ ನೋಡ್ತಾ ಇದ್ದಾರೆ ಸರ್ ಅಂತ ಬಂದ್ಬಿಟ್ಟು ನೋಡ್ತಾ ಇದ್ದಾರೆ ಮೇಡಮ್, ಎಲ್ಲ ಕಾಸ್ಟ್ಲಿ ಐಟಮ್ ಬಗ್ಗೆನೇ ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ ರೋಹಿಣಿಗೆ ತುಂಬ ಖುಷಿಯಾಗುತ್ತೆ. ಹೌದಾ, ಹಾಗಾದರೆ ಇವತ್ತು ಒಳ್ಳೆ ಸೇಲ್ ಮಾಡ್ಬೋದು ಅಂದ್ಬಿಟ್ಟು ರೋಹಿಣಿ ಒಳಗಡೆ ಬಂದು ನೋಡಿದ್ರೆ ಅಲ್ಲಿ ನೋಡಿದ್ರೆ ದಿನೇಶ್ ಕೂತಿರ್ತಾನೆ. ದಿನೇಶ್ನ ಕೂತಿರೋದು ನೋಡಿ ಶಾಕ್ ಆಗ್ತಾಳೆ. ಆವಾಗ ದಿನೇಶ್, ಏನು ರೋಹಿಣಿ ತುಂಬ ದೊಡ್ಡ ಅಂಗಡಿನ ಇಟ್ಕೊಂಡ್ಬಿಟ್ಟಿದ್ಯಾ, ಒಳ್ಳೊಳ್ಳೆ ಕಾಸ್ಟ್ಲಿ ಐಟಮ್ಗಳೆಲ್ಲ ಇಟ್ಕೊಂಡ್ಬಿಟ್ಟಿದ್ಯಾ, ಏನು ಸಮಾಚಾರ ಅಂತ ಕೇಳಿದಾಗ, ನೀನು ನೀನು ಇಲ್ಲಿ ಯಾಕೆ ಬಂದೆ ಅಂತ ಕೇಳಿದಾಗ, ಮತ್ತೆ ಪಾರ್ಲರ್ ಹತ್ರ ಹೋಗಿದ್ದೆ, ನೀನು ಅಲ್ಲಿ ಇರಲಿಲ್ಲ, ಅದಕ್ಕೆ ಹೆಂಗೆ ಶಾಪೆಲ್ಲ ಹೆಂಗೆ ಓಪನ್ ಮಾಡಿದ್ದೆ ಅಂತ ನೋಡೋಕೆ ಬಂದೆ, ಪರವಾಗಿಲ್ಲ ಚೆನ್ನಾಗಿ ಇಂಪ್ರೂವ್ ಆಗ್ಬಿಟ್ಟಿದ್ಯಾ ನೀನು ಅಂತ ಹೇಳಿದಾಗ, ಏಯ್ ನೋಡು ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿ ಹೋಗ್ತಾರೆ, ನೀನು ಇಲ್ಲಿದ್ರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿದಾಗ, ಅಯ್ಯೋ ನಾನು ಕೊಡಬೇಕಾಗಿರೋ ಕಾಸು ಕೊಟ್ಬಿಡು ಹೊರಟೋಗ್ತೀನಿ ಅಂತ ಹೇಳಿದಾಗ, ಏನು ಕಾಸು ಮೊನ್ನೆ ತಾನೇ ಕೊಟ್ಟಿಲ್ವಾ ನಿನಗೆ ಅಂತ ಹೇಳಿದಾಗ, ಮೊನ್ನೆ ಕೊಟ್ಟಿದ್ದು ಮೊನ್ನೆ ಮದುವೆಗಾಯ್ತು, ಇವಾಗ ನಾನು ಸಂಸಾರ ಗಿಂಸಾರ ಎಲ್ಲ ಮಾಡೋದು ಬೇಡವಾ, ನಂಗೆ ಸುಮ್ಮನೆ ದುಡ್ಡು ಕೊಡು ಅಂತ ಹೇಳಿದಾಗ, ನೋಡು ನಾನು ಆಲ್ರೆಡಿ ಪಾರ್ಲರು ಮಾಡಿದ ನಂತರ ಒಂದು ರೂಪಾಯಿ ದುಡ್ಡು ಇಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರೋ ನೀನು ಅಂತ ಹೇಳಿದಾಗ, ಸರಿ ದುಡ್ಡು ಬೇಡ, ಇಲ್ಲೇ ಸ್ವಲ್ಪ ಐಟಮ್ಸ್ ತೊಗೊಂಡು ಹೋಗ್ತೀನಿ ಅದನ್ನೇ ಕೊಟ್ಬಿಡು ಅಂತ ಹೇಳಿದಾಗ, ಏನೋ ಐಟಮ್ಸಾ ಏನು ಮಾತಾಡ್ತೀನಿ ನೀನು ಅಂತ ಹೇಳಿದಾಗ, ನೀನು ಐಟಮ್ಸ್ ಕೊಡ್ತೀಯಾ ಇಲ್ಲ ಮನೋಜ್ ಹತ್ರ ನಿನ್ನ ವಿಷಯ ಎಲ್ಲ ಹೇಳಬೇಕಾ ಕಲ್ಯಾಣಿ ಅಂತ ಹೇಳಿದ ತಕ್ಷಣ, ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಏನು ಮಾತಾಡ್ತಾ ಇದೀಯ ನೀನು, ಸುಮ್ಮನೆ ನನ್ನ ಪಾಡು ನಾನು ಬದುಕಕ್ಕೆ ಬಿಡು, ಯಾಕೆ ಹಿಂಗೆ ಮಾಡ್ತಿದ್ದೆ ಅಂದರೆ, ಅಯ್ಯೋ ನಾನು ಬದುಕಕ್ಕೆ ತಾನೇ ಕೇಳ್ತಾ ಇದ್ದೀನಿ, ನಾನೇನು ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ದೀನ. ಸರಿ ಸರಿ ನೋಡು, ನನಗೆ ಇಲ್ಲೊಂದು ಎ ಸಿ ಬೇಕು, ಫ್ರಿಡ್ಜ್ ಬೇಕು, ಅಲ್ಲೊಂದು ಸ್ವಲ್ಪ ಐಟಮ್ಸ್ ಇದೆ ನೋಡು, ಅದನ್ನೆಲ್ಲ ಪ್ಯಾಕ್ ಮಾಡಿ ಕೊಟ್ಬಿಡು, ನಾನು ಇನ್ನೇನು ಕೇಳೋದಿಲ್ಲ, ಸುಮ್ಮನೆ ನನ್ನ ಪಾಡು ನಾನು ಹೊರ್ಟೋಗ್ತೀನಿ ಅಂತ ಹೇಳಿದಾಗ ರೋಹಿಣಿ ಇಲ್ಲ ಅದೆಲ್ಲ ಆಗೋದಿಲ್ಲ ಅಂತ ಹೇಳಿದಾಗ ಸರಿ ಹಾಗಾದ್ರೆ ಬಿಡು, ನಾನು ಇಲ್ಲೇ ಕುತ್ಕೋತೀನಿ ಅಂದ್ಬಿಟ್ಟು ಹೋಗಿ ಮನೋಜಿಗೆ ವೆಯ್ಟ್ ಮಾಡ್ತಾ ಇರ್ತಾಳೆ. ಇದು ನೋಡ್ಬಿಟ್ಟು ಮ ರೋಹಿಣಿ ಅಯ್ಯೋ ಇವ್ನು ತೊಲಗಿದ್ರೆ ಸಾಕು ಅಂದ್ಬಿಟ್ಟು ಸರಿ ಅವನೇನೇನು ಹೇಳ್ತಾನೋ ಅದನ್ನೆಲ್ಲ ಪಾರ್ಸಲ್ ಮಾಡಿ ಕಳಿಸಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತಾಳೆ. ಅದೇ ಟೈಮ್ಗೆ ಮನೋಜ್ ಬರೋದು ನೋಡಿ, ಓ ಪರವಾಗಿಲ್ಲ ರೋಹಿಣಿ ಒಳ್ಳೊಳ್ಳೆ ಐಟಮ್ಸ್ಗಳೇ ಇವತ್ತು ಸೇಲ್ ಮಾಡಿದಾಳೆ, ಇವತ್ತು ಒಳ್ಳೆ ಇದು ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಶೋರೂಮ್ಗೆ ಒಳಗಡೆ ಬರ್ತಾನೆ. ಬಂದು ನೋಡಿದಾಗ ಎಲ್ಲ ಕಾಸ್ಟ್ಲಿ ಐಟಮ್ಸ್ಗಳೇ ಶೇಲ ಸೇಲಾಗಿರುತ್ತೆ. ಓ ರೋಹಿಣಿ ಅಂತೂ ತುಂಬ ಚೆನ್ನಾಗಿ ಮಾಡಿದಾಳೆ ಅಂದ್ಬಿಟ್ಟು ಹೋಗ್ಬಿಟ್ಟು ಕ್ಯಾಶ್ ಕೌಂಟ್ರ್ ನೋಡಿದಾಗ ಅಲ್ಲಿ ಒಂದು ರೂಪಾಯಿಯೂ ದುಡ್ಡಿರೋದಿಲ್ಲ. ಓ ಮೋಸ್ಟ್ಲಿ ಕ್ರೆಡಿಟ್ ಕಾರ್ಡಿಂದ ಪೇ ಮಾಡಿರಬೇಕು ಅಂದ್ಬಿಟ್ಟು ಕ್ರೆಡಿಟ್ ಕಾರ್ಡು ಮೆಸೇಜ್ ನೋಡ್ತಾನೆ. ಅದರಲ್ಲೂ ಒಂದು ಮೆಸೇಜ್ ಬಂದಿರಲ್ಲ. ರೋಹಿಣಿ ಏನು ರೋಹಿಣಿ ಇದು ಒಂದು ರೂಪಾಯಿ ದುಡ್ಡು ಬಂದಿಲ್ವಲ್ಲ, ನೋಡ್ರೆ ಅಷ್ಟೊಂದು ಐಟಮ್ ಸೇಲ್ ಮಾಡಿದ್ಯಾ ಅಂತ ಹೇಳಿದಾಗ ಅದು ಅದು ಮನೋಜ್ ಅಂತ ಹೇಳಿದಾಗ ಏನು ಮನೋಜು ಏನಾಯಿತು ದುಡ್ಡು ಎಲ್ಲಿ ಎತ್ತಲ್ಲ ಏನು ಅಂತ ಹೇಳಿದಾಗ ಇಲ್ಲ ಅವರು ಇ ಎಮ್ ಐಗೆ ತೊಗೊಂಡೋದ್ರು ಅಂತ. ಇ ಎಮ್ ಐ ನಮ್ಮಲ್ಲಿ ಆ ಥರ ಆಪ್ಷನೇ ಇಲ್ವಲ್ಲ ರೋಹಿಣಿ ಅಂತ ಹೇಳಿದಾಗ ಇಲ್ಲ ಅವ್ರು ನಂಗೆ ತುಂಬ ಗೊತ್ತಿರೋರು, ಅದರಲ್ಲಿ ಅವ್ರು ನಾವು ಹುಡುಗಿ ಪಾರ್ಲರಲ್ಲಿ ಕೆಲಸ ಮಾಡೋರು, ಅವ್ರ ಹಸ್ಬೆಂಡ್ ತೊಗೊಂಡು ಬಂದು ತೊಗೊಂಡೋದ್ರು ಅಂದರೆ ನಮ್ಮ ಹತ್ರ ಆ ಸಿಸ್ಟಮ್ಮೇ ಇಲ್ವಲ್ಲ, ನೀನು ಯಾಕೆ ಅದನ್ನೆಲ್ಲ ಕೊಟ್ಟೆ ಅಂದರೆ ಮನೋಜ್ ನಿಮ್ಗೆ ಹೇಳೋದು ಅರ್ಥ ಆಗ್ತಾ ಇಲ್ವಾ, ಅವ್ರು ನನಗೆ ಗೊತ್ತಿರೋರು ತುಂಬ ಇದು ಅದಕ್ಕೋಸ್ಕರ ಕೊಟ್ಟಿದ್ದೀನಿ, ಏನು ಇವಾಗ ಕರೆಕ್ಟಾಗಿ ದುಡ್ಡು ತೊಗೊಂಡು ಹೋಗ್ತಾರೆ ಕಟ್ಕೊಂಡು ಹೋಗ್ತಾರೆ ಬಿಡಿ ಅಂತ ಹೇಳಿದಾಗ ಸರಿ ಸ್ವಲ್ಪ ಅಡ್ವಾನ್ಸ್ ಆದರೂ ಈಸ್ಕೊಂಡಿದ್ಯಾ ಅಂತ ಹೇಳಿದಾಗ ಅಡ್ವಾನ್ಸ್ ಎಲ್ಲ ಏನು ಈಸ್ಕೊಂಡಿಲ್ಲ ನಾನು ಅಂತ ಹೇಳಿದಾಗ ಏನು ರೋಹಿಣಿ ನೀನು ಹಿಂಗೆ ಮಾತಾಡ್ತಾ ಇದ್ದೀಯ ನೀನು ಅಂತ ಮನೋಜ್ ರೇಗ್ದಾಗ ರೋಹಿಣಿ ಇಟ್ಕೊಂಡು ಮನೋಜ್ ಬಾಯಿ ಮುಚ್ಚೋಕ್ಕೆ ಜೋರು ವಾಯ್ಸ್ ತೆಗೆದು ಏನು ನಿಮ್ಗೆ ಅಷ್ಟು ನಂಬಿಕೆ ಇಲ್ವಾ, ಸರಿ ಆಯಿತು ಅವ್ರಿಗೀಗಲೇ ಫೋನ್ ಮಾಡ್ಬಿಟ್ಟು ಎಲ್ಲ ಐಟಮು ತಂದ್ಕೊಡಕ್ಕೆ ಹೇಳ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡೋಕೆ ಹೋಗ್ತಾಳೆ. ಆಯಿತು ಬಿಡು ರೋಹಿಣಿ ನಿಮ್ಮ ಮೇಲೆ ತಾನೇ, ಸರಿ ಎಷ್ಟು ತನಕ ಸೇಲ್ ಮಾಡಿದೆ ಅಂತ ಹೇಳಿದಾಗ ಎರಡೂವರೆಯಿಂದ ಮೂರು ಲಕ್ಷ ಆಗಿರುತ್ತೆ. ಹೌದಾ ಸರಿ ಆಯಿತು ಕರೆಕ್ಟಾಗಿ ಕಟ್ತಾರಲ್ವಾ ಬಿಡು ಸರಿ ಅಂದ್ಬಿಟ್ಟು ಸುಮ್ಮನೆ ಅಲ್ಲಿಂದ ಮನೋಜ್ ಹೊರಟೋಗ್ತಾನೆ. ಈಗ ರೋಹಿಣಿಗಂತೂ ತುಂಬ ಟೆನ್ಷನ್ ಆಗುತ್ತೆ, ಅಯ್ಯೋ ಮತ್ತೆ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ನಲ್ಲ, ಇಷ್ಟೊಂದು ದುಡ್ಡು ಪ್ರತಿ ಸರಿ ನಾನು ಎಲ್ಲಿಂದ ಕೊಡಲಿ, ಇವ್ನಿಗೆ ಏನು ಮಾಡೋದು ಅಂದ್ಕೊಂಡು ಪೂಜಂಗೆ ಫೋನ್ ಮಾಡ್ತಾಳೆ. ಪೂಜಂಗೆ ಫೋನ್ ಮಾಡಿಬಿಟ್ಟು ನೋಡಿ ಈ ಥರ ಎಲ್ಲ ಆಯಿತು, ಮತ್ತೆ ಈ ದಿನೇಶ ಇಲ್ಲಿಗೆ ಬರೋಕ್ಕೆ ಶುರು ಮಾಡಿದ್ದಾನೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಒಂದು ರೂಪಾಯಿ ಎರಡು ರೂಪಾಯಿ ಆದರೆ ಏನೋ ಅನ್ಬೋದು ಕಣೆ, ಇವ್ನಿಗೆ ಇನ್ನೂ ದುಡ್ಡು ಕೊಟ್ಟು ಸಾಕೋಕ್ಕಾಗಲ್ಲ ಕಣೆ ನಾನು ಅಂತ ಹೇಳಿದಾಗ ಮತ್ತೆ ಏನು ಮಾಡ್ತೀನಿ ಅಂತ ಹೇಳಿದಾಗ ಇವ್ನಿಗೆ ಏನಾದರೂ ಒಂದು ಗತಿ ಕಾಣಿಸ್ತೀನಿ ಕಣೆ, ಯಾರಿಗಾದ್ರೂ ಒಂದು ಕಡೆ ಬಿಟ್ಟು ಆವಾಜ್ ಹಾಕಿಸ್ಬೇಕು ಕಣೆ ಇವ್ನಿಗೆ ಅಂತ ಹೇಳಿದಾಗ ಹೌದಾ ಏನೇ ಯಾರ ಕಡೆ ಹಾಕಿಸ್ತೀಯ ಅಂದರೆ ಅದೇ ನಾವು ಫೈನಾನ್ಸಿಗೆ ದುಡ್ಡು ತೊಗೊಂಡಿದ್ವಲ್ಲ, ಅದೇ ಸೂರ್ಯನ ಕಂಡ್ರೆ ಆಗ್ತಾರ್ಲಿಲ್ವಾ, ಸೂರ್ಯನ ವೀಡಿಯೋ ಎಲ್ಲ ಮಾಡಿದ್ನಲ್ಲ, ಹಾಂ ಹಾಂ ಕಾಗೆ ಸುಬ್ಬ ಅಲ್ವಾ ಅಂತ ಪೂಜೆ ಇಲ್ದಾಗ ಹ್ಞೂ ಅವ್ನಿಗೆ ಹೇಳ್ಬಿಟ್ಟು ಅವ್ನಿಗೊಂದೆರಡು ಬಿಡ್ಸೋಣ ಕಣೆ ಅಂತ ಹೇಳಿದಾಗ ಏ ಬೇಡ ಕಣೆ ಒಂದು ಮಾಡೋಕ್ಕೋಗಿ ಇನ್ನೊಂದಾದರೆ ಏನೇ ಮಾಡೋದು ಅಂತ ಹೇಳಿದಾಗ ನೋಡೋದೆಲ್ಲ ಏನೂ ಆಗೋದಿಲ್ಲ, ಇವ್ನು ಟಾರ್ಚರ್ ನಂಗೆ ತಡೆಯೋಕ್ಕಾಗ್ತಿಲ್ಲ, ನೀನು ಆದಷ್ಟು ಬೇಗ ಬಾ, ಅವ್ನಿಗೆ ನಾವಿಬ್ಬರು ಅವ್ನ ಆಫೀಸ್ ಹತ್ರ ಹೋಗಬೇಕು ಅಂತ ರೋಹಿಣಿ ಪೂಜೆಗೆ ಫೋನ್ ಮಾಡಿ ಕಾಲ್ ಕಟ್ ಮಾಡ್ತಾಳೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.